Hi hello friends, welcome back to my channel. Morning ಒಂದು 6:15 ಆಗಿತ್ತು. ಬಟ್ಟೆ ಎಲ್ಲ ವಾಶ್ ಮಾಡಿ ಬಟ್ಟೆ ಒಣಗಾಕೋಣ ಅಂತೇಳಿ ಆಚೆ ಬಂದೆ. ಅಂದರೆ ನಮ್ಮ ಮನೆ ಎದುರುಗಡೆ ಮರ ಇದೆಯಲ್ಲ, ಅಲ್ಲಿ ಯಾವಾಗಲೂ ಈ ಥರ ಗಿಳಿಗಳು ಬರ್ತಾನೇ ಇರ್ತವೆ. ಬಟ್ ಇವತ್ತು ನನಗೆ ಅದು ಅಂದರೆ ಜಸ್ಟ್ ನೋಡಿಬಿಟ್ಟು ಮೂವ್ ಆಗಿಬಿಡ್ತಿದ್ದೆ ಅಷ್ಟೇ. ಬಟ್ ಇವತ್ತು ಅದು ಹೂವನ್ನ ಹಿಡಿದ್ಬಿಟ್ಟು ಅದರಲ್ಲಿರೋ ಸಿಹಿನ ಹೀರ್ಕೋತಾ ಇತ್ತು. ಅದನ್ನು ನೋಡಿದ್ನಲ್ಲ, ಅದಕ್ಕೆ ನೋಡ್ತಾನೆ ನಿಂತ್ಕೊಂಡೆ. ನೋಡಿ, ಈ ರೀತಿ ಕಲರವ ಮಾಡ್ತಾ ಇರ್ತವೆ, ಕೇಳೋದಕ್ಕಂತೂ ಹಿಂಪಾಗಿರುತ್ತೆ. ಸೊ ಹಾಗಾಗಿ ಒಂದೆರಡು ನಿಮಿಷ ನಿಂತು ಅದನ್ನೆಲ್ಲ ಕೇಳಿಸ್ಕೊಂಡು ಮನಸ್ಸಿಗೂ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಬೆಳಗ್ಗೆ ಟೈಮ್ ಫ್ರೆಶ್ ಆಗುತ್ತೆ ಮೈಂಡು. ಸೊ ನೆಕ್ಸ್ಟ್ ಹೋಗಿ ತಿಂಡಿ ರೆಡಿ ಮಾಡಿ ಮಗನ್ನ ಸ್ಕೂಲಿಗೆ ಕಳಿಸ್ಬೇಕು.
ಬಟ್ಟೆಲ್ಲ ಒಣಗಾಕಿ ಮಗನಿಗೆ ತಿಂಡಿ ಟಿಫನ್ ಎಲ್ಲ ರೆಡಿ ಮಾಡಿ ಅವನು ಸ್ಕೂಲಿಗೆ ಹೋಗಾಯಿತು. ಇನ್ನು ಇಲ್ಲಿ ಮಗಳು ನೀರಲ್ಲಿ ಆಟಾಡಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಒಂದು ಬಕೆಟಲ್ಲಿ ನೀರು ಕೊಟ್ಬಿಟ್ಟು ಅವಳಿಗೆ ಮನಸ್ಪೂರ್ವಕವಾಗಿ ಎಷ್ಟು ಆಡ್ತಾಳೋ ಆಡಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಇಲ್ಲ ಅಂದರೆ ಅವಳಿಗೆ ಸಂಜೆ ತನಕ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತಾ. ಸ್ನಾನ ಮಾಡಿಸ್ಬೇಕಾದ್ರೆ ದಿನ ಆಟ ಆಡಿಸ್ತೀನಿ ಹಾಟ್ ವಾಟ್ರಲ್ಲಿ. ಬಟ್ ಆದರೂ ಕೂಡ ಅವಳಿಗೆ ಮಾಮೂಲಿ ಮಕ್ಳಿಗೆ ನೀರು ಅಂದರೆ ತುಂಬ ಇಷ್ಟ ಅಲ್ವಾ. ನಾ ಬಟ್ಟೆ ಒಣಗಾಕ್ತಾ ಇರ್ತೀನಲ್ಲ, ಅದ್ರ ನೀರೆಲ್ಲ ಇರುತ್ತಲ್ಲ, ಅದನ್ನು ಮುಟ್ಟಕ್ಕೆ ಬರ್ತಾಳಲ್ಲ, ಆಗ ಮತ್ತೆ ನೀರು ಕೇಳ್ತಾಳೆ. ಸೊ ಹಾಗಾಗಿ ಆ ನೀರನ್ನ ಚೆಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ನೀರನ್ನ ಕೊಟ್ಬಿಟ್ಟು ಅವಳಿಗೆ ಎಷ್ಟು ಆಡ್ತಾಳೋ ಆಡಲಿ, ಅವಳು ಮನಸ್ಪೂರ್ವಕವಾಗಿ ತೃಪ್ತಿಯಾಗಿ ಅಂತೇಳಿ ಬಿಟ್ಬಿಡ್ತೀನಿ. ನಮಗೇನು ಒಂದು ಎಷ್ಟೊತ್ತು ಹಬ್ಬಬ್ಬ ಅಂದರೆ ಒಂದು 10 ಮಿನಿಟ್ಸ್ ಆಟ ಆಡ್ತಾಳೆ ಇಷ್ಟಪಟ್ಟಿದ್ದನ್ನು, ಆಮೇಲೆ ಮತ್ತೆ ಅವಳೇ ಬರ್ತಾಳೆ. ಸೊ ಆಗ ಕರ್ಕೊಂಡೋಗಿ ಡ್ರೆಸ್ ಚೇಂಜ್ ಮಾಡಿದ್ರಾಯಿತು ಅಂತೇಳಿ. ಇನ್ನು ನೀವು ಇದೆಲ್ಲ ಕೆಲಸ ಮುಗಿಸಿ ಹುಡುಗರು ರೆಡಿ ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸ್ಬಿಟ್ಟು ಮಗಂದು ಈ ಮಂತು ಬರ್ಡೇ ಇದೆಯಲ್ಲ, ಅವನಿಗೆ ಬಟ್ಟೆ ತರೋದಕ್ಕೆ ಹೋಗಬೇಕು. ಮಗ ಸ್ಕೂಲ್ಗೆ ಹೋಗಿದ್ದಾನೆ. ವಿಶಾಲ್ ಮೆಗಾ ಮಾರ್ಟಲ್ಲಿ ಅವನಿಗೆ ಸೈಜು ಕರೆಕ್ಟಾಗಿ ಆಗುತ್ತೆ. ಸೊ ಅಲ್ಲಿ ತಂದರೆ ಅವ್ನು ಪರವಾಗಿಲ್ಲ, ಅವ್ನಿಗೆ ಹಾಕಿ ನೋಡದೆ ತಂದರೂ ಕೂಡ ಆಗುತ್ತೆ. ಸೊ ಹಾಗಾಗಿ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹೋದ್ವಿ ಅಲ್ಲಿ. ನನ್ನ ಹಸ್ಬೆಂಡು ಒಂದು 2-3 ಪ್ಯಾಂಟ್ಗಳು ನೋಡಿದ್ರು, ಅವ್ರಿಗೆ ಕಂಫರ್ಟಬಲ್ ಆದರೆ ತೊಗೋತಾರೆ, ಇಲ್ಲಾಂದರೆ ಇಲ್ಲ. ಸೊ ಇವಳು ಕೂಡ ಅವರೆಲ್ಲ ನೋಡ್ತಿದ್ರಲ್ಲ, ಅವ್ರ ಹತ್ರನೇ ಇದ್ಲು. ನಾನು ನಿನ್ನ ಮಗನ ಕಡೆಗೆ ಹೋಗಿ ನೋಡೋಣ ಅಂತ ಹೇಳಿದ್ರೆ ಇವಳು ಬರ್ತಾ ಇರಲಿಲ್ಲ. ಸೊ ನಾನು ಅಲ್ಲೇ ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ನೋಡಿ, ಎಲ್ಲ ಮುಟ್ಟೋದಕ್ಕೆ ಹೋಗ್ತಾಳೆ. ಇನ್ನು ನೋಡಬೇಕು, ಅಲ್ಲಿ ಸಿಕ್ಕಿದ್ರೆ ಅಲ್ಲಿ ತೊಗೊಳ್ಬೇಕು ಅವನಿಗೆ, ಇಲ್ಲ ಅಂದರೆ ಬೇರೆ ಕಡೆ ಆದರೆ ಅವನ್ನೇ ಜೊತೆ ಕರ್ಕೊಂಡೋಗಿ. ಇಲ್ಲಾಂದರೆ ಯಾಕಂದರೆ ಎಕ್ಸ್ಚೇಂಜ್ ಇರುತ್ತೆ, ಒಂದು ಸ್ವಲ್ಪ ದೊಡ್ಡದು ಚಿಕ್ಕದಾದ್ರೂ ಬಿಲ್ ಇಟ್ಕೊಂಡು ಹೋಗಿದ್ರೆ ನೋಡ್ಬಿಟ್ಟು ಎಕ್ಸ್ಚೇಂಜ್ ತೊಗೋಬೋದು. ಹಾಗಾಗಿ ಇಲ್ಲಿಗೆ ಬಂದೆ. ಬಟ್ ನೋಡಬೇಕು, ಇನ್ನೂ ಅವನು ಕಿಡ್ಸ್ ಕೌಂಟ್ರ್ ಹತ್ರ ಹೋಗಿಲ್ಲ. ಇಲ್ಲಿ ಹಸ್ಬೆಂಡ್ ಬಂದ್ರಲ್ಲ, ಇಲ್ಲೇ ಇದ್ದಾಳೆ, ಇವಳನ್ನ ಬಿಟ್ಟು ಇವ್ರ ಜೊತೆ ಬಿಟ್ಟೋದ್ರೆ ಇನ್ನು ಅವರು ಬಟ್ಟೆ ಕಡೆ ಗಮನ ಕೊಡ್ತಾರೆ, ಇವಳನ್ನ ನೋಡ್ಕೊಳ್ಳೋದಿಲ್ಲ ಅಂತೇಳಿ ನಾನು ಇಲ್ಲೇ ಇದ್ದೀನಿ ನೋಡಿ. ಇನ್ನು ಕರ್ಕೊಂಡು ಈ ಕಡೆ ಬಂದೆ, ಕಿಡ್ಸ್ ಕಡೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದೊಂದಾಗಿ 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 ಮುಟ್ಕೊಂಡು ಎಲ್ಲನೂ ಮುಟ್ತಾಳೆ.
ಅದೇ ಈ ಥರ ಬಟ್ಟೆ ಶಾಪಿಂಗ್ ಬಂದರೆ ಬಟ್ಟೆ ತೊಗೊಳೋದಕ್ಕೆ ಬಿಡಲ್ಲ ಅವಳು. ಇನ್ನು ಕೊನೆಯದಾಗಿ ಇವಳಿಗೂ ಒಂದು ಜೊತೆ ನೋಡೋಣ ಅಂಥೇಳಿ ಇವಳಿಗೂ ನೋಡಿದೆ, ಮಗಂಗೂ ನೋಡಿದೆ. ಮಗಂಗೆ ಅದೇ ಅವನಿಗೆ ಟ್ರೆಂಡಿಯಾಗಿ ಬೇಕಂತೆ, ಬಟ್ ಅವನಿಗೆ ಸಿಗಲಿಲ್ಲ ಅಲ್ಲಿ. ಅವ್ನು ಇಷ್ಟಪಡೋ ಅಂತ ಅವನು ಹೇಳಿದ್ದ ಈ ಥರದ್ದು ಬೇಕು ಅಂತೇಳಿ, ಆ ಥರ ಸಿಗಲಿಲ್ಲ. ಸೊ ಅದನ್ನು ಒಂದು ಸ್ಕಿಪ್ ಮಾಡಿ ಹೊರಗಡೆ ತೊಗೊಂಡ್ರಾಯ್ತು ಅಂತೇಳಿ ಇವಳ ಕಡೆಗೆ ಬಂದೆ. ಇವಳಿಗೆ ಸೈಜು, ಇವಳು ಸ್ವಲ್ಪ ಸಣ್ಣ ಇದ್ದಾಳಲ್ಲ, ಇವಳಿಗೆ ಸೈಜು ಪರ್ಫೆಕ್ಟಾಗಿ ಯಾವುದೂ ಸಿಗಲಿಲ್ಲ. ಸೊ ಇವಳಿಗೂ ಮೀಶೋದಲ್ಲಿ ಎಲ್ಲರೂ ಬುಕ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಇನ್ನು ಇಬ್ಬರನ್ನು ಸ್ಕಿಪ್ ಮಾಡಿದೆ, ಬೇಡ ಅಂಥೇಳಿ. ಇನ್ನು ಮನೆಗೆ ಸ್ವಲ್ಪ ಒಂದಷ್ಟು ಐಟಮ್ಗಳು ಬೇಕಿತ್ತು, ಏನು ಒಂದು 4-5 ಇನ್ನು ಅಂದರೆ ಅದನ್ನೆಲ್ಲ ತೊಗೊಳ್ಳೋಣ ಅಂಥೇಳಿ. ಬಟ್ಟೆಗಳು ಚೆನ್ನಾಗಿದೆ, ಬಟ್ ಇವಳಿಗೆ ಸೈಜು ಸಿಗಲಿಲ್ಲ ನನಗೆ. ಇದು ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗಿದ್ದು ನಾವು, ವಿಜಯನಗರ ಹತ್ರ ಇರೋ ವಿಶಾಲ್ ಮೆಗಾ ಮಾರ್ಟು ಮೈಸೂರಲ್ಲಿ. ಹೀಗೆ ಅವಳ ಕೈಗೆ ಏನಾರು ಸಿಕ್ಬಿಟ್ರೆ ಸಾಕು, ಅದನ್ನೇ ಹಿಡ್ಕೊಂಡು ಆಟಾಡ್ತಾ ಇರ್ತಾಳೆ. ವಾಪಸ್ ಮಡಗು ಅಂದರೆ ಮಡಗಲ್ಲ. ಅದೇ ನನಗೆ ಬೇಜಾರು, ಮಕ್ಕಳೇ ಹಾಗೆ. ಬಟ್ ಅಂದರೆ ಈ ಥರ ಶಾಪಿಂಗೆಲ್ಲ ಹೋದಾಗಂತೂ ತುಂಬ ಬೇಜಾರಾಗ್ಬಿಡುತ್ತೆ, ಯಾವ್ದು ನೋಡೋದಕ್ಕೂ ಆಗಲ್ಲ ಸುಮ್ಮನೆ. ಹಾಗಾಗಿ ನಾನೆಲ್ಲ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೋತೀನಿ. ಬಟ್ ಮಗ ಹೇಳಿದ್ನಲ್ಲ, ಅವನಿಗೆ ಮೀಶೋದಲ್ಲಿ ಅಂದರೆ ಟೀ ಶರ್ಟ್ಗಳು ತೊಗೋಬೋದು, ಬಟ್ ಪ್ಯಾಂಟೆಲ್ಲ ಚೆನ್ನಾಗಿರಲ್ಲ. ಅಲ್ಲಿ ನನಗೆ ತರಿಸಿದ್ದೀನಿ, ರಿಟರ್ನ್ ಹಾಕಿದ್ದೀನಿ. ಪ್ಯಾಂಟ್ಗಳು ಅಷ್ಟು ಚೆನ್ನಾಗಿರೋದಿಲ್ಲ, ಅಂದರೆ ಅವ್ರು ಇಷ್ಟಪಡೋ ಅಂಥದ್ದು ಸಿಗೋದಿಲ್ಲ. ಸೊ ಹಾಗಾಗಿ ಮನೆಗೆ ಏನು ಐಟಮ್ ಬೇಕೋ ಅದನ್ನೆಲ್ಲ ತೊಗೊಂಡು ಅವ್ರದ್ದೆಲ್ಲ ಹೊರಗಡೆ ತೊಗೊಂಡ್ರಾಯ್ತು, ಇನ್ನೊಂದು ದಿನ ಭಾನುವಾರ ಸ್ಕೂಲ್ ರಜೆ ಇದ್ದಾಗ ಕರ್ಕೊಂಡೋಗಿ ತೊಗೊಂಡ್ರಾಯ್ತು ಅಂತೇಳಿ ಮನೆಗೆ ಏನು ಐಟಮ್ ಬೇಕೋ ಅದಷ್ಟು ತೊಗೊಂಡು ಬಂದೆ. ನೋಡಿ, ಒಂದೆರಡು ವಾಟ್ಲು ಮತ್ತು ಅವ್ನಿಗೊಂದು ಶೂ ಬೇಕಿತ್ತು. ಈ ಕ್ಲಿಪ್ಸು ಅಲ್ಲಿ ವಿಶಾಲ್ ಮೆಗಾ ಮಾರ್ಟಲ್ಲಿ ಎಷ್ಟು 12 ಇರ್ತಾವೆ, 12ಕ್ಕೆ ಒಂದು ಸೆಟ್ಗೆ 20 ರುಪೀಸು. ಅದೇ ಹೊರಗಡೆ ತೊಗೋತೀವಿ ಅಂದರೆ 40-45 ರುಪೀಸು. ಸೊ ಹಾಗಾಗಿ ಹೋದಾಗೆಲ್ಲ ಇಲ್ಲಿ ಬಿಸಿಲಲ್ಲಿ ಹಾಕಿ ಹಾಕಿ ಕ್ಲಿಪ್ಸ್ ಎಲ್ಲ ಹೊರ್ಟೋಗ್ಬಿಡುತ್ತಲ್ಲ ಅವಾಗವಾಗ, ಅದಕ್ಕೆ ಹೋದಾಗೆಲ್ಲ ಒಂದೆರಡು ಎತ್ಕೊಂಬಂದ್ಬಿಟ್ಟು ಇಟ್ಕೋತೀನಿ, ಸ್ಟಾಕ್ ಇಟ್ಕೋತೀನಿ. ಮತ್ತು ಇದು ಬಾಕ್ಸ್ ಕಿಟ್ ಬಂದು 4 ಬಾಕ್ಸ್ ಇರುತ್ತೆ, ತುಂಬ ಕ್ವಾಲಿಟಿ ಚೆನ್ನಾಗಿತ್ತು. ಅಂದರೆ ಏನಾದ್ರು ತಿಂಡಿ ಹಾಕಿಡೋದಕ್ಕಾಗಲಿ ಚೆನ್ನಾಗಿದೆ. ಮತ್ತು ಕ್ಯಾಪು ಅಷ್ಟೇ ಬಿಗಿಯಾಗಿ ಕೂರುತ್ತೆ, 199 ರುಪೀಸ್ ಅಷ್ಟೇ, ಚೆನ್ನಾಗಿತ್ತು. 4 ಸೆಟ್ ಇರುತ್ತೆ, ದೊಡ್ಡದು ಅದಕ್ಕಿಂತ ದೊಡ್ಡದು ಚಿಕ್ಕದು ಆ ಥರ ಎಲ್ಲ ಇರುತ್ತೆ ಅಂತೇಳಿ ಇದನ್ನು ತೊಗೊಂಡೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.